ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ. ಸೊ ಇವತ್ತು ಮಂಗಳವಾರ ಅಲ್ವಾ, ಅದಕ್ಕೋಸ್ಕರ ವಾರ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಎದ್ದೆ. ಬೇಗ ಎದ್ದ, ಮಾಮೂಲಿ ಟೈಮಿಗೆ ಎದ್ದು ಪಟ ಪಟ ಅಂತ ಕೆಲಸ ಮಾಡಿಕೊಂಡೆ. ಇದು ಕಾವಿಂಗೆ ಅಂತ ಅಂದ್ಬಿಟ್ಟು ಕಾಫಿ ಕಾಯಿಸಿ ಇಟ್ಟಿದ್ದೀನಿ. ಸೊ ಇನ್ನೂ ಎದ್ದಿರಲಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಇದು ಹುಳ್ಳಿಕಾಳನ್ನ ಸೋಸ್ಬೇಕಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ, ಸ್ವಲ್ಪ ತೇವಾಂಶ ಇತ್ತು. ಸೊ ಅದಕ್ಕೋಸ್ಕರ ತಟ್ಟೆಗೆ ಹಾಕಿ ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ, ಅದೆಲ್ಲ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು. ಆವಾಗ ಸೋಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದಾದಮೇಲೆ ಇಲ್ಲಿ ವಾಟರ್ ಬಾಟ್ಲಿಗೆ ಫ್ರಿಜ್ಜಿಗೆ ಅಂತ ತುಂಬಿಟ್ಟೆ ಎಲ್ಲನೂ. ಅಂದರೆ ಇದು ಒಂದಕ್ಕೆ ಕ್ಯಾಪೇ ಸಿಗಲಿಲ್ಲ, ಎಲ್ಲೇ ಇಟ್ಕೊಂಡು ಆಟ ಆಡ್ತಿದ್ರು, ಎಲ್ಲೇ ಎಸೆದ್ರು ಅಂತ ಗೊತ್ತಾಗಲಿಲ್ಲ. ಹಾಗೆ ಮಧ್ಯಾಹ್ನ ಕೂಡ ಅನ್ನ ಹಾಕ್ಕೊಂಡಿದ್ದೆ. ಚೀಲದಲ್ಲಿ ಅಕ್ಕಿ ಇದೆ, ಅದನ್ನು ಕೂಡ ಬಾಕ್ಸಿಗೆ ಸುರ್ಕೋಬೇಕು. ಸೊ ಸುರ್ಕೊಂಡಕ್ಕಾಗಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಅದಾದಮೇಲೆ ಅವಲಕ್ಕಿ ಹಾಕ್ಕೊಂಡು ಎಲ್ಲರೂ ನಾಷ್ಟ ಮಾಡ್ತಾಯಿದ್ದೀವಿ. ನನ್ನ ತಮ್ಮ ಧರ್ಮಸ್ಥಳಕ್ಕೆ ಹೋಗಿದ್ದ, ಅವನು ಮುಡಿ ಕೊಟ್ಟು ಬಂದಿದ್ದ. ತೋರ್ಸೋಣ ಅಂತ ಹೋದೆ, ಅವ್ನು ಬಿಡಲಿಲ್ಲ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು. ಬಟ್ಟೆ ಹಾಕೋದಕ್ಕೆ ಎದ್ದ ನಾನು ಬಟ್ಟೆ ಎಲ್ಲ ಹಾಕಿ ಲಿಕ್ವಿಡ್ ಹಾಕ್ತಿದ್ರೆ ಅವನು ನೀರು ಹಾಕೋದಕ್ಕೆ ಬರೋದು, ಲೈಸಲ್ ಹಾಕೋದಕ್ಕೆ ಬರೋದು, ಆ ಥರ ಮಾಡ್ತಾಯಿದ್ದ.
ನೀರು ಯಾಕೊಂಡವನೆ. ಬಟ್ಟೆ ಇಷ್ಟೊಯ್ಯದನೆ ಸುಮಾರು ಆಯ್ತದೆ. ಕ್ಯಾಪ್ ಎತ್ಕೊಂಡು.
ನಮ್ಮ ಮನೆ ಗೀಝರ್ ಪಾಯಿಂಟು ಒಂದೇ ಇರೋದು. ಅಂದರೆ ಗೀಝರ್ಗೆ ಮತ್ತು ಈ ಸ್ವಿಚ್ ಹಾಕಿದ್ರೆ ವಾಷಿಂಗ್ ಮಿಷಿನ್ಗೆ, ಸೊ ಅದು ಒಂದೇ ಸ್ವಿಚ್ ಇರೋದು. ಸೊ ಎರಡು ಡೈರೆಕ್ಟಾಗಿ ಆನ್ ಆಗಿಬಿಡುತ್ತೆ ಒಂದು ಆನ್ ಮಾಡಿದ್ರೆ. ಯಾಕೆಂದರೆ ಇಲ್ಲಿ ಮೇಲ್ಗಡೆ ಸ್ವಿಚ್ ಬಂದು ಇಲ್ಲಿ ಕೊಟ್ಟಿದ್ದಾರೆ, ಪ್ಲಗ್ ಬಂದು ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ, ಸ್ವಿಚ್ ಬಂದು ಇಲ್ಲಿ ಕೆಳಗಡೆನೇ ಕೊಟ್ಟಿದ್ದಾರೆ. ಹಾಗಾಗಿ ಕಷ್ಟ ಎರಡು ಒಟ್ಟಿಗೆ ಆನ್ ಮಾಡೋದು. ಅವನ್ನೇ ಹತ್ತಿಸ್ಬಿಟ್ಟು ಆನ್ ಮಾಡಿಸ್ತಾ ಇದ್ದೀನಿ. ತಂದು ಹಾಕ್ಕೊಡು ಅಂದರು, ಅವ್ನು ತಂದೇ ಹಾಕ್ಕೊಡ್ಲಿಲ್ಲ. ಸೊ ಅದಕ್ಕೋಸ್ಕರ ಅವನ್ನೇ ಇವತ್ತು ಹತ್ತಿಸ್ದೆ. ಮುಡಿ ಕೊಟ್ಟು ಬಂದಿದ್ದಾನಲ್ಲ, ಅವಾಗಿಂದ ಕ್ಯಾಪ್ ಹಾಕ್ಕೊಂಡೇ ಇದ್ದ. ತೆಗಿಯೋಕ್ಕೆ ಹೋದರೆ ತೆಗೆಸ್ಕೊತಾನೆ ಇರಲಿಲ್ಲ. ಈ ವ್ಲಾಗಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ನಮ್ಮೂರಿಂದ
ಹಾ ಹಾ ನೋಡ್ದಾ?
ಅಯ್ಯೋ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತಾನೆ ಇದು ಬರ್ತಾ.
ಹ್ಮ್.
ಟೋಪಿ ತೆಗೀರಿ, ಟೋಪಿ.
ಅದನ್ನೆಲ್ಲ ಹಾಕ್ಬಿಡ್ರಿ.
ನಮ್ಮ ಶಶಿ ವೀಡಿಯೋ ಹಾಕಿಲ್ಲ ಅಂದರೆ ಕೇಳ್ತಾನೆ. ಸೊ ವೀಡಿಯೋ ಮಾಡಬೇಕಾದ್ರೆ ಮಾತ್ರ ಈ ಥರ ರೇಗಿಸ್ತಾ ಇರ್ತಾನೆ. ವೀಡಿಯೋ ಮಾಡೋಕ್ಕೆ ಕ್ಯಾಮ್ರಾ ಹತ್ರಕ್ಕೆ ತೊಗೊಂಡ್ರು ಇದ್ರೆ ಮುಖ ಮುಚ್ಕೊಳ್ಳೋದು, ನಾಲ್ಗೆ ತೆಗೆಯೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾನೆ.
ಯಾರು ಇಟ್ಕೊಂಡ್ರೆ ಏನ್ ಮಾಡ್ತೀರಾ? ನಿಮ್ ಮೇಲೆ ನಿಂತ್ಕೊಂಡು ಜೋಕಾಗಿ ಓಡಾಡ್ತಾ ಇರ್ತೀರಾ?
ಆನಿಯನ್.
ನಂದು ಆನಿಯನ್.
ಏನು ಇದು, ಇದನ್ ಮಾಡ್ತಾವ್ರ?
ಆನಿಯನ್.
ಎಲ್ಲರಿಗೂ ಆನಿಯನ್ ಏನಾ?
Golden corn.
ಸುಮ್ಮನೆ ಇರ್ಬೇಕು.
ಐ, ನಾಲ್ಕು ಮಾಡಿದ್ಯಲ್ಲ ಶಶಿ, ಮೂರ್ ಮೂರ್ ಪೀಸು. ಹಂಗೆ ಫೋಕಸ್ ಮಾಡುವ ಕಾವೇರಿಗೆ.
ಹೆಂಗ್ ತಿರ್ಗಾ ಕುತ್ಕೋ, ತಿರ್ಗಾ ಮುಚ್ಕೊಂಡು.
ಏಯ್, ಒಂದೊಂದ್ ಪೀಸ್, ಅದೊಂದ್ ಪೀಸ್, ಇದೊಂದ್ ಪೀಸ್ ಬರ್ತದ ಬಾ.
ಬೇಡ ಬಿಡು, ನೀನ್ ತಿನ್ಬೇಡ, ಅಲ್ಲೇ ಇರು, ಮಾತಾಡ್ಕೊಂಡೇ ಇರು ನೀನು.
ಏನನ್ ಮಗೊಂದೆ, ಸುಮ್ಮನಿರೋ ಬೆಳ್ಳಿ.
ಮತ್ ಗೋಲ್ಡನ್ ಕಾರ್ನೇ ತರ್ಬೋದೈತಿ. ಎಲ್ಲ ತಿಂದ್ರೆ ಚೆನ್ನಾಗಿ, ಒಂದೇ ತರ ತಿಂದ್ರೆ ಚೆನ್ನಾಗಿರಲ್ಲ ಅಂತ ನಾನು ಅನ್ಕೊಂಡ್ರೆ.
ಇನ್ನೊಂದೆಲ್ಲ ಇದು.
ಎಲ್ಲಿ ತೋರಿಸು. ನಾನು ಇದನ್ನ ಓಪನ್ ಮಾಡ್ತೀನಿ, ಹಂಗೆ ತೋರಿಸು.
ಅಯ್ಯೋ, ನಾಳೆ ಒಂದ್ ಎತ್ಕೊಂಡು ತಿನ್ಕೊಂಡಿರೋ ನಾನು. ಬಾ ಕಾವಿ, ಇದು ಕಾಕೀಗ.
ಫಸ್ಟ್ ನಮ್ಮ ಶಶಿನೇ ನನಗೆ ಪಿಜ್ಜಾ ಅಂತ ತರಿಸಿ ತಿನ್ನಿಸಿದ್ದು. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಇಷ್ಟ ಆಗುತ್ತೆ. ಗೋಲ್ಡನ್ ಕಾರ್ನ್ ಅಂತೂ ಸಖತ್ತಾಗಿರುತ್ತೆ, ಅದಂತೂ ತುಂಬ ಇಷ್ಟ. ಇನ್ನು ಆನಿಯನ್ದು ಮತ್ತು ಕ್ಯಾಪ್ಸಿಕಮ್, ಆಮೇಲೆ ಇನ್ನೊಂದು ಯಾವುದೋ ಬರುತ್ತೆ. ಸೊ ಅವು ಮೂರು ಟ್ರೈ ಮಾಡಿರೋದಷ್ಟೇ. ಇಲ್ಲಿ ಮಾತಾಡಿರೋ ವೀಡಿಯೋದಲ್ಲಿ ನನ್ನ ಮಾತು ಕೇಳಿಸ್ತಾ ಇದೆಯೋ ಇಲ್ವೋ, ಅಷ್ಟು ಸಣ್ಣ ಕೇಳಿಸ್ತಾ ಇತ್ತು. ಫ್ಯಾನ್ ಸ್ವಲ್ಪ ಜಾಸ್ತಿನೇ ಹಾಕೋಬಿಟ್ಟಿದ್ದೆ ಜಾಸ್ತಿ, ಅದಕ್ಕೋಸ್ಕರ ಗೊರ್ರ ಅಂತ ಸೌಂಡ್ ಬರ್ತಾಯಿತ್ತು. ಅದಕ್ಕೆ ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆಲೇ 6:30 ಆಗಿಬಿಟ್ಟಿತ್ತು ಮನ್ಗಿದ್ದು, ತುಂಬ ಲೇಟ್ ಆಯಿತು ರಾತ್ರಿ. ಸೊ ಅದಕ್ಕೋಸ್ಕರ ಈಗ ಮನ್ಗಿದ್ದೆ ಒಂದು 5 ಗಂಟೇಲಿ, 1 ಅವರ್ಗೆ ಎದ್ದೇಳೋಣ ಅಂತ, ಆದರೆ 6:30ನೇ ಆಗಿಬಿಟ್ಟಿತ್ತು. ಅದಾದಮೇಲೆ ಎದ್ದು ಪೂಜೆ ಎಲ್ಲ ಫ್ರೆಶ್ ಅಪ್ ಆದೆ ಫಸ್ಟು. ಆಮೇಲೆ ಪೂಜೆ ಎಲ್ಲ ಮಾಡಿ ನಮ್ಮ ವಿಜಯವರು ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಸೊ ಧರ್ಮಸ್ಥಳ ಮತ್ತು ಕುಕ್ಕೆಗೂ ಕೂಡ ಹೋಗಿದ್ದರು. ಅಲ್ಲಿಂದ ತಂದಂಥ ಪ್ರಸಾದನ ಈ ಥರ ಮಿಕ್ಸ್ ಮಾಡಿಬಿಡ್ತಾರೆ. ಸೊ ಬೇಗ ಅಂದರೆ ಸ್ವಲ್ಪ ಸ್ವಲ್ಪನೇ ತಗೊಂಡು ತಿನ್ನೋದಕ್ಕಿಂತ ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ಪೂನಲ್ಲಿ ಕೊಟ್ಬಿಟ್ರೆ ಎಲ್ಲರೂ ತಿನ್ಕೊಬಿಡ್ತಾರೆ ಅಂತ. ಅದಾದಮೇಲೆ ಇದು ನಾವು ತಂದಿದ್ದು ಯಡಿಯೂರ್ಗೆ ಹೋಗಿದ್ವಲ್ಲ, ಅದು ಲಡ್ಡು ಮತ್ತು ಕೊಬ್ಬರಿ ಮಿಠಾಯಿ. ಸೊ ಇದನ್ನು ತಿಂದು ಇವತ್ತು ಮುಗಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ತಾನೇ ಪೂಜೆ ಮುಗಿಸಿ ಬಂದೆ. ಮಧ್ಯಾಹ್ನ ಊಟ ಮಾಡಿ ಪಿಜ್ಜಾ ಎಲ್ಲ ತಿಂದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡೋಣ ಬಾ ಅಂತ ಕರೆದ್ಲು ಕವ್ಯ. ಸೊ ಕಾವ್ಯ. ನನ್ನ ಕೈಲಿ ನಿಜವಾಗ್ಲೂ ಆಡೋದಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು ಒಂಥರ. ಏನೋ ನಿದ್ದೆ ಕೆಟ್ಟಿದ್ನಲ್ಲ ಅದಕ್ಕೇನೋ ಒಂಥರ ಗೊತ್ತಿಲ್ಲ. 12:30 ಅನಿಸುತ್ತೆ ನೆನ್ನೆ ಮಲಗಿದಾಗ. ಬೆಳಿಗ್ಗೆ 7 ಗಂಟೆಗೆ 6:45 ಅನಿಸುತ್ತೆ ಎದ್ದಾಗ. ಸೊ ಎದ್ದು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ಚೆನ್ನಾಗೇ ಹೋಯಿತು. ಹೊರ ಎಲ್ಲ ಮಾಡಿದೆ, ಮಧ್ಯಾಹ್ನ ಎಲ್ಲ ಕುತ್ಕೊಂಡು ಆಟ ಆಡಿದ್ದು ಆಯಿತು. ಅದಾದಮೇಲೆ ಮಧ್ಯಾಹ್ನ ಆ ಥರ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿದ್ದೆದ್ದು 6:30 ಟೈಮು ನೋಡಲೇ ಇಲ್ಲ. ಅಪ್ಪ ಬಂದಿದ್ದರು. ಆಮೇಲೆ ಟೀ ಕಾಯಿಸ್ದೆ, ದೀಪ ಎಲ್ಲ ಹಚ್ಚಿದ ಮೇಲೆ ಹಾಲು ಬೆಳಗ್ಗೆ ಏನು ಮಾಡಿದೆ ಅಂದರೆ ಪ್ಯಾಕೆಟಲ್ಲಿರೋ ಫುಲ್ಲು ಹಾಲು ಹಾಕ್ಬಿಟ್ಟು ಕಾಯಿಸಿದ್ದೆ. ಇನ್ನೇನಾಗುತ್ತೆ ಅಂದ್ಬಿಟ್ಟು ಕಾಯಿಸಿಟ್ಟಿದ್ದೆ. ಅದು ಬೇಗನೆ ಕಾಯಿಸ್ಬೇಕಿತ್ತು ಅನ್ಸುತ್ತೆ, ಹಾಲೇ 6:30 ಆಗಿಬಿಟ್ಟಿತ್ತಲ್ಲ, ಹಾಲು ಕೂಡ ಒಡೆದೋಯ್ತು. ಇನ್ನೇನು ಪ್ರಸಾದ ಕೊಟ್ಟಿದ್ದ ವಿಜಿ, ಮತ್ತು ನಮ್ಮದು ಕೂಡ ಪ್ರಸಾದ ಆಯ್ತಲ್ಲ, ಸೊ ಅದು ಸ್ವಲ್ಪ ತಿಂದ್ಬಿಟ್ಟು ಕೂತಿದ್ದೀನಿ, ಟೀ ಏನು ಕುಡಿತಾ ಇಲ್ಲ. ಕಾವ್ಯ ಕೂಡ ಕೆಳಗಡೆ ಇದ್ದಾಳೆ, ಅಮ್ಮವರು ಕೂಡ ಅಲ್ಲಿಗೆ ಹೋಗಿದ್ದಾರಂತೆ. ಹಾಗಾಗಿ ಇವತ್ತು ಟೀ ಅಡುಗೆನೂ ಕೂಡ ಇಲ್ಲ, ಯಾಕೆಂದರೆ ಅಕ್ಕ ಇವತ್ತು ಬಿರಿಯಾನಿ ಮಾಡ್ತೀನಿ ಕೊಟ್ಟು ಕಳಿಸ್ತೀನಿ ಅಂತ ಅಂದಿದ್ದಾಳೆ. ಅದಕ್ಕೋಸ್ಕರ ಇವತ್ತು ಅಡುಗೆನೂ ಕೂಡ ಮಾಡ್ತಾಯಿಲ್ಲ. ನಮ್ಮ ಅಕ್ಕ ಬಿರಿಯಾನಿ ಕೊಟ್ಟು ಕಳಿಸ್ತಾಳೆ, ಬಾ ಅಂತ ಕರೆದ್ಲು. ಯಾಕೋ ಒಂದು ಸ್ವಲ್ಪ ಸುಸ್ತಾದಂಗೆ ಆಗ್ತಾಯಿತ್ತಲ್ಲ, ಅದಕ್ಕೆ ಅಕ್ಕನೇ ಕೊಟ್ಟು ಕಳಿಸು, ನೀನೇ ಕೊಟ್ಟು ಕಳಿಸು ಅಂತ ಅಂದ್ಬಿಟ್ಟಿದ್ದೀನಿ. ಸುಮ್ಮನೆ ಅವಳು ರೇಗಿಸ್ತೀವಿ ಬರ್ಬೇಡ ಅಂತ ನೀನೇ ಹೇಳಿದ್ಯೋ ಅಂತ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರಿಗೆ ನನ್ನ ಇಂಟ್ರಡಕ್ಷನ್. ಸೊ ನನ್ನ ಹೆಸರು ದಿವ್ಯಾ ಅಂತ. ನಾನು ಆಲ್ಮೋಸ್ಟ್ ಒಂದು 6 ಇಯರ್ಸ್ ಅಲ್ಲ, 6 ಮಂತ್ಸಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಡೈಲಿ ವ್ಲಾಗು, ನನ್ನ ದಿನಚರಿ ಹೇಗಿರುತ್ತೆ ಮತ್ತು ದಿನಚರಿ ಹೇಗಿರುತ್ತೆ, ಟ್ರಾವೆಲ್ ಮಾಡಿದ್ರೆ ಅದು ಎಲ್ಲ ಥರ ವೀಡಿಯೋಸ್ನು ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟು ನನಗೂ ಬೇಕು. ಅದಕ್ಕೆ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ವೀಡಿಯೋಸ್ದ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಆವಾಗ ನನ್ನ ವೀಡಿಯೋನ ನೀವು ಕೂಡ ನೋಡ್ಬೋದು. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಏನು ಮಾಡ್ತೀನಿ, ಯಾಕೆಂದರೆ ನಮ್ಮ ಅಕ್ಕ ಊಟ ಕೊಟ್ಟು ಕಳಿಸ್ತಾಳ. ಸೊ ಊಟ ಎಲ್ಲ ಮಾಡಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತಗೊಂಡು ಅಲ್ಲಿಗೆ ಏನು ಮಾಡ್ತೀನಿ. So set.
ಅಕ್ಕೋರ ಮನೆಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ವಿಜಯ ಹೋಗ್ಬಿಟ್ಟು ಬರೋಣ ಬಾ ಅಂತ ಕರೆದ. ಸೊ ಅತ್ತಾಗ ಇನ್ನೇನು ಅಂದ್ಬಿಟ್ಟು ಅಕ್ಕನೂ ಕರೆದ್ಲು ಫೋನ್ ಮಾಡಿ ಇನ್ನೊಂದ್ಸಲಿ. ಹಾಗೆ ಹೋಗಿ ಅಲ್ಲೂ ಕೂಡ ಊಟ, ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ರೆಡಿಯಾಗಿತ್ತು. ಸೊ ಒಂದೆರಡು ನಿಮಿಷ ಹಾಗೆ ಕೂತಿದ್ದು. ಅದಾದಮೇಲೆ ನಾಷ್ಟ ಮಾಡಿಕೊಂಡು, ಸಾರಿ ನಾಷ್ಟ ಅಂತೀನಿ, ಬಿರಿಯಾನಿ ಮತ್ತು ಗೊಜ್ಜು ಮಾಡಿದರು. ಅಲ್ಲಿಂದ ಊಟ ಮಾಡಿಕೊಂಡು ನನ್ನ ಹಸ್ಬೆಂಡ್ ಬಂದರು. ಸೊ ಅವರು ಊಟ ಮಾಡಿಕೊಂಡು ಜೊತೆಯಲ್ಲಿ ಹೊರಟ್ವಿ. ನಾನು ಮತ್ತು ಚಿರು, ಬೆಳ್ಳಿ ಬೆಳ್ಳಿ ಬಂದ, ಚಿರು ಅಲ್ಲೇ ಇದ್ದ. ಕಾವ್ಯತೆ ಬಂದಾಗ ಜೊತೆಲಿ ಕರ್ಕೊಬರ್ತೀನಿ ಅಂತ ಅಂದ್ರೆ ಹಾಗೆ ಅಲ್ಲೇ ಉಳ್ಕೊಂಡ. ಅಲ್ಲಿಂದ ಬಂದಮೇಲೆ ಒಂದು ಬಕೆಟ್ ತುಂಬ ಬಟ್ಟೆ ಹಾಗೆ ಇಟ್ಬಿಟ್ಟು ಹೋಗಿದ್ವಿ ಎತ್ಕೊಬಂದು. ಸೊ ಅದನ್ನ ಎಲ್ಲನೂ ಮಡಚಿಟ್ಟೆ. ತುಂಬ ಜೊತೆ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಆವಾಗಿಂದ ಬಟ್ಟೆಗಳು ಹಾಗೆ ಇತ್ತು. ಸೊ ಅವೆಲ್ಲ ಬಟ್ಟೆ ಮಡಚಿಟ್ಟು, ಸೊ ನೋಡ್ತಾ ಇರ್ಬೋದು ಮಿರರ್ ಎಷ್ಟು ಗಲೀಜಾಗಿದೆ ಅಂತ. ಡೈಲಿ ಒರೆಸ್ತೀನಿ, ಡೈಲಿ ಇದೇ ಕೆಲಸ ಮಾಡ್ತಾನೆ. ನನಗೆ ಫ್ರಿಜ್ಜು ಮಿರರು ಇವೆರಡು ಒರೆಸೋದೇ ತಲೆನೋವು. ಮತ್ತು ಟಿವಿನೂ ಕೂಡ, ಟಿವಿನೂ ಹೋಗಿ ಇದೇ ಥರ ಮುಟ್ಟಿದೆ, ಈ ಥರ ಗಲೀಜು ಮಾಡ್ತಾರೆ. ಉದ್ದಕ್ಕೂ ಮೇಕತ್ತಿ ನಿಂತ್ಕೊಬಿಡ್ತಾನೆ ನನ್ನ ಮಗ. ಚಿರುನೇ ಮಾಡೋದು ಈ ಕೆಲಸನ, ಕನ್ನಡಿದು ಮಾತ್ರ. ಸೊ ಇದು
ಈ ವಿಡಿಯೋದಲ್ಲಿ ಹೆಂಗಾರು ಮಾಡಿ ವಿಜಿ ಬೋಡ ಮಾಡಿಸಿರೋದು ಫುಲ್ ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಕಾಯ್ತಾ ಕೂತಿದ್ದೆ. ಫೈನಲಿ ಮೆಟ್ಲು ಮೇಲ್ಗಡೆ ಕೂತಿದ್ದ ಅವನ ಅಕ್ಕವ್ರ ಮನೆಯಿಂದ ಬರ್ತಾ ಐಸ್ ಕ್ರೀಮ್ ತಿಂದ್ಕೊಂಡು ಮರೆತ್ಬಿಟ್ಟ ಅನಿಸುತ್ತೆ. ಕ್ಯಾಪ್ನ ತೆಗ್ದು ವಿಡಿಯೋ ಮಾಡಿದ್ದಾಯಿತು. ಅದಾದಮೇಲೆ ವಿಜಿ ಮತ್ತು ಸಾರಿ ಶಶಿ ಮತ್ತು ಹೇಮಂತ ಕೂತಿದ್ದಾರೆ ಇಲ್ಲಿ.
ಹೌದು, ಬಿರಿಯಾನಿ ತಿನ್ಕೊ.
ನಮ್ಮ ಅಕ್ಕ ಮನೆ ಬಿರಿಯಾನಿ ಮಾಡಿದ್ರು.
ಓಕೆ, ಆಮೇಲೆ
ನಾವೆಲ್ಲ ಹೊರಗಡೆ ಹೋಗಿ ಊಟ ಮಾಡ್ಬಿಟ್ಟು ಏನು ತಿನ್ಲಿಲ್ಲ, ಸ್ವಲ್ಪ ತಿನ್ಕೊಂಡ್ ಬಂದ ಬಿರಿಯಾನಿ ಅಷ್ಟೇ.
ಇವರಿಬ್ಬರು ಮ್ಯಾಚ್ನ ಇಂಟ್ರೆಸ್ಟಾಗಿ ನೋಡ್ತಾ ಕೂತಿದ್ರು. ಅದಾದಮೇಲೆ ಅಮ್ಮವರೆಲ್ಲ ಈಚೆ ಕಡೆ ಮಾತಾಡ್ಕೊಂಡು ನಿಂತಿದ್ರು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.